ಅವನು ಅನಿಲ್ ಅಂದ್ಬಿಟ್ಟು ಪ್ರಮೋದ್ ಅಂದ್ಬಿಟ್ಟು ಅವನ ಹೆಸರು.
ಆಮೇಲೆ ಇವನು ಆಂಧ್ರವನು ಯಾರೋ ಆಂಧ್ರವನು
ಅವರು ಮೀನು ಹಿಡಿತಾ ಇದ್ರು. ನಾನು ಇನ್ನೊಬ್ಬನ ಗಡ್ಡೆ ಮೇಲೆ ಕುತ್ಕೊಂಡಿದ್ರಿ. ಅವ್ರಿಗೆ ಇದ್ಕೊಂಡು ಯಾವ ಊರಪ್ಪ ನಿಂದು ಅಂದೆ. ಅವ್ನು ಮಾತಾಡೇ ಇಲ್ಲ. ಇನ್ನೊಬ್ಬನ ಇದ್ಕೊಂಡು ಅವ್ನು ಅನಿಲ್ ಅನ್ನೋ ಹೆಸ್ರನ್ನ ಅನಿಲ್ ಎವ್ರ ಇಡು ಅಂತ ಹೇಳಿದ್ರು. వాడెవడో నీకేం రా ಅಂತ ಹೇಳಿದ್ರು. ఏం రాట్లు మాట్లాడుతా ఉండవు, ఏం రాట్లు మాట్లాಡ್ತಾ ಅಂದಿದ್ದಕ್ಕೆ ಅವನು ಇದ್ಕೊಂಡು ಹೊಡ್ಯಕ್ಕೆ ಬಂದು ನನ್ನ ಮೇಲೆ. ನಾನು ಒಂದು ಏಟು ಅಲ್ಲಿ ಹೊಡೆದ್ನ ಅವನ್ಕ. ಆಮೇಲೆ ಅಲ್ಲಿ ದೊಡ್ಡವರೆಲ್ಲ ಬಂದು ನಮ್ಮ ಅಣ್ಣವರೆಲ್ಲ ಬಂದು ಬಿಡಿಸಿ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿ ಮನೆಗೆ ಕ್ಲಿಯರ್ ಮಾಡಿ ಕಳಿಸಿದ್ರು. ತಿರ್ಗಿ ನೈಟ್ ಇವರೇ ಫೋನ್ ಮಾಡಿದ್ರು ನಮ್ಗೆ, ಮಾತಾಡ್ಬೇಕು ಬರ್ರಿ.
ಆ ಹೊಡೆದಿರೋರು ಚಾಕುಗಳಾಗ ಹೊಡೆದಿರೋರು
ಅನಿಲ್ಲು ಪ್ರಮೋದು ಅವರು, ಅನಿಲ್ಲು ಪ್ರಮೋದ್ ಅವರು ಅಂದ್ಬಿಟ್ಟು ಅಲ್ಲಿ ಮನೆ ಹತ್ರ ಹೋದ್ರಿ. ಅಲ್ಲಿ ಹೆಂಗೆ ಸುಮ್ಮನೆ ತಳ್ಳಾಡ್ಕೊಂಡು ಗಲಾಟೆ ಆಯಿತು. ಆಮೇಲೆ ಇವರು ದೊಡ್ಡವರೆಲ್ಲ ಬಂದು ಎಲ್ಲ ಹೊಡೆದಾಡಕ್ಕೆ ಹೋಗ್ಬೇಡ್ರಿ, ಎಲ್ಲ ಒಂದೇ ಊರವ್ರೆ.
ಅಲ್ಲಿಂದ ಈಗ ಹೇಳ್ತೀರಿ. ಇವರು ಸೊ ರಾತ್ರಿ ಒಂದು ಎಂಟೂವರೆಯಲ್ಲಿ ಎಂಟು ಎಂಟು ಇಪ್ಪತ್ತರಲ್ಲಿ ಅಲ್ಲಿ ಏನೋ ಗಲಾಟೆಗಳು ರೋಡಲ್ಲಿ ಆಗ್ತಾ ಇದೆ ಅಂದ್ಬಿಟ್ಟು ನನಗೆ ನಾನು ವಜೀರ್ ಬೈ ಮತ್ತು ಕಿಟ್ಟಣ್ಣು ನಾವೆಲ್ಲ ಅಲ್ಲಿದ್ರಿ, ಬ ಬಸ್ ಸ್ಟಾಪಲ್ಲಿ ಇದ್ರಿ, ಬೇರೆ ಏನೋ ಮಾತಾಡ್ಕೊಂಡು ರಾಜಕೀಯವಾಗಿ ಏನೋ ಇದ್ರಿ. ಆಮೇಲೆ ಫೋನ್ಗಳು ಬಂತು, ಏನೋ ಗಲಾಟೆ ಆಗ್ತಾ ಇದೆ ಅಂತ ಮನೆಗಳ ಹತ್ರ. ಆಮೇಲೆ ನಾವೆಲ್ಲರೂ ಒಂದು ಹತ್ತು ಜನ ನಾವು ಲೀಡರ್ಗಳೆಲ್ಲ ಹಂಗೆ ಹೋದ್ವಿ. ಹೋಗೋಷ್ಟೊತ್ಕ ಕಿತ್ಲಾಡ್ತಾ ಇದ್ರು, ಆ ಕಡೆ ಈ ಕಡೆ ತಳ್ಳಿದ್ವಿ. ಏ ಇಬ್ಬರು ಎಲ್ಲ ಯಾಕ್ರೋ ಕಿತ್ಲಾಡ್ಕೊಂತೀರಿ ಅಂದ್ಬಿಟ್ಟು ಆ ಕಡೆ ಈ ಕಡೆ ಹೇಳಿ ಅವ್ರ ತಂದೆನ ಕರೆದು ಬೆಳಿಗ್ಗೆ ಮಾತಾಡೋಣ, ಈಗ ಒಳ್ಳೆ ಸಮಯ ಅಲ್ಲ, ಬೆಳಿಗ್ಗೆ ಏನಿದ್ರು ಮಾತಾಡೋಣ, ಇವಾಗ ಏನು ಕಿತ್ಲಾಡ್ಬೇಡ್ರಿ ನಡ್ರಿ ಅಂದ್ಬಿಟ್ಟು ಆ ಕಡೆ ಈ ಕಡೆ ಹೇಳಿ ನ್ಯಾಯಸ್ಥರು ವಜೀರ್ ಬೈ ನಾವು ಕಿಟ್ಟಣ್ಣು ಎಲ್ಲರೂ ಸೇರಿದ್ದೆ ಕಳಿಸ್ಬಿಟ್ಟು ಒಂದು ಹಾಫ್ ಅನ್ ಅವರ್ ಆ ಕಡೆ ಈ ಕಡೆಯಿಂದ ಅಷ್ಟೊತ್ತು ಪೊಲೀಸ್ ಸಿಬ್ಬಂದಿ ಕ ಬಂದರು. ಅವ್ರನ್ನೂ ಇಟ್ಕೊಂಡು ಅವ್ರೂ ಆ ಕಡೆ ಈ ಕಡೆ ಕಳಿಸಿದ್ರು. ಯಾರೋ ಯಾರೋ ಆಂಧ್ರದಿಂದ
ಯಾರೋ ಗಜೇಂದ್ರನ ಈ ಕೋಟೆಯಿಂದ.
ಗಜೇಂದ್ರ ಅಂದ್ಬಿಟ್ಟು ಈ ಕೋಟೆಯಿಂದ ಯಾರೋ ಕರ್ಸಿದ್ರಂತೆ, ಯಾರೋ ಬನ್ನಳ್ಳಿ ಬನ್ನಳ್ಳಿ ಹುಡುಗರು ಯಾರೋ ಇಬ್ರು ಬಂದಿದ್ರಂತೆ ಪಕ್ಕದ ಗ್ರಾಮಲ್ಲಿ, ಅವ್ರನ್ನ ಕರ್ಸ್ಕೊಂಡಿದ್ರಂತೆ ಅವರು. ಅದಕ್ಕೆ ಇವ್ರು ಊರವರೆಲ್ಲ ಒಂದು ಐವತ್ತು ಜನ ಹುಡುಗರು ಸೇರ್ಬಿಟ್ಟು ಬೇರೆ ಊರವ್ರು ಯಾಕೆ ಬರಬೇಕು ಗಲಾಟೆಗೆ, ಇಲ್ಲಿ ಕೆರೆ ವಿಚಾರ ಬಂದಾಗ ಕೆರೆದ್ ಮಾತಾಡೋಣ, ಬೇರೆ ಊರುಗಳವರೆಲ್ಲ ಎಂಟ್ರಿ ಆಗ್ಯಾರೋ ಯಾರೋ ಅವ್ರು ಇವ್ರನ್ನ ಕರ್ಸ್ಕೊಂಡು ಅವ್ರ ರೋಡಿಗಳು ಅಂದ್ಬಿಟ್ಟು ಇವ್ರು ನಮ್ಮ ನ್ಯಾಯಸ್ಥರು ಕೇಳಿದ್ರು. ನಾವು ಅವ್ರು ನುಗ್ಗುದು ಯಾಕೆ ಸಣ್ಣ ಪುಟ್ಟ ಹಿಂಗೆ ಆಚೆಯಿಂದ ಕರೆಸ್ತೀರಿ, ಬೆಳಿಗ್ಗೆ ಮಾತಾಡೋಣ ಏನೇ ಇದ್ರು ಬೆಳಿಗ್ಗೆ ಮಾತಾಡೋಣ ಅಂದ್ಬಿಟ್ಟು ಬೆಳಿಗ್ಗೆ ಪೋಸ್ಟ್ಪೋನ್ ಮಾಡಿದ್ರಿ. ಎಲ್ಲರೂ ಆ ಕಡೆ ಈ ಕಡೆ ಕಳಿಸಿದ್ರು, ಅಲ್ಲಿ ಮುಗ್ದಿತ್ತು. ಬೆಳಿಗ್ಗೆ ಏನಾಯಿತು, ಅವ್ರ ತ ಅವ್ರ ತಂದೆನ ಹುಡುಗನವ್ರು ಈಗ ಕುಚ್ಚಿದಾರಲ್ಲ ಹುಡುಗನವ್ರು, ಇವರು ತಂದೆ ಇವ್ರು ಇತ್ಕೊಂಡು ರಾಜಪ್ಪ ಅಂದ್ಕೊಂಡು ಅವ್ರ ತಂದೆ ಅದೇ ಈಗ ಮಾಡಿರೋಂಥವ್ನು, ಅವ್ರ ತಂದೆ ಇತ್ಕೊಂಡು ಬೆಳಿಗ್ಗೆಯಿಂದ ನ್ಯಾಯಸ್ಥರಿಗೆಲ್ಲ ನಮ್ಗೆ ಹೇಳ್ತಾ ಇದ್ರು, ಎಲ್ಲ ಲೀಡರ್ಗಳಿಗೂ ಸದಸ್ಯರಿಗೆ ಗ್ರಾಮ ಪಂಚಾಯತ್ರಿಗೆಲ್ಲನೂ ಬರ್ರೆ ಬೆಳಿಗ್ಗೆ ಮಾತಾಡೋಣ ಅಂತ ಎಲ್ಲರೂ ಸೇರ್ಕೊಂಡು ಈಗ ಎರಡೂವರೆಯಲ್ಲಿ ರಚ್ಚೆ ಇದೆ, ಟೇಕಲ್ ಸರ್ಕಾರ ದೇವಸ್ಥಾನ ಹತ್ರ ಪಂಚಾಯತಿ ಮುಂದೆ ರಚ್ಚೆ ಇದೆ, ಅಲ್ಲಿ ಸೇರಿಕೊಂಡು ಸುಮಾರು ಎಲ್ಲ ಎಲ್ಲ ನ್ಯಾಯಸ್ಥರು ಸದಸ್ಯರು ಒಂದು ಇಬ್ಬರು ಮೂವರು ಇದ್ರು, ಮತ್ತು ಎಲ್ಲ ಲೀಡರ್ಗಳು ಒಂದು ನಲ್ವತ್ತು ಜನ ಇದ್ರು. ನಲ್ವತ್ತು ಜನ ಮುಂದೆ ಸಭೆಯಲ್ಲಿ ಏನಾಯ್ತು ಹೇಳ್ರಪ್ಪ ಅಂದ್ವಿ. ಇವ್ರ ತಂದೆ ಮಕ್ಕಳು ಮೂವರು ಎಂಟು ಎಲ್ಲರೂ ಬಂದಿದ್ರು. ಬಂದಾದ್ಮೇಲೆ ಏನಾಯ್ತಪ್ಪ ಅಂತ ಕೇಳ್ತಾ ಇದ್ವಿ. ಹಂಗೆ ಮಾತುಗೆ ಮಾತು ಒಂದು ಎರಡೇ ಮಾತು ಮಾತಾಡಿದ್ದು ಅಷ್ಟೇ. ಚಾಕುಗಳಿರೋದು ನಮ್ಗೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ಯಾವ ನ್ಯಾಯಸ್ಥರಿಗೂ ಗೊತ್ತಿಲ್ಲ ಚಾಕುಗಳು. ಫಸ್ಟೇ ನಾವು ಹೇಳಿದ್ವಿ, ಯಾರು ಗಲಾಟೆಗಳು ಮಾಡ್ಕೊಂಡಂಗಿದ್ರೆ ಇಲ್ಲಿ ನ್ಯಾಯ ಬೇಡ, ಇಲ್ಲ ನ್ಯಾಯ ಏನು ಕಿತ್ಲಾಡಂಗಿದ್ರೆ ಪೊಲೀಸ್ ಸ್ಟೇಷನ್ ಅದೇ ಹೋಗ್ರಿ ಅಂದಿದ್ರು. ಇಲ್ಲ ನಿಮ್ಮ ನ್ಯಾಯಕ್ಕೆ ಒಪ್ಕೊಂತೀರಿ ಅಂತ ಎಲ್ಲ ಹೇಳಿದ್ರು. ಎಲ್ಲರೂ ಈ ಸುಮಾರು ಒಂದು ನಲ್ವತ್ತು ಜನ ಊರವ್ರು ಸೇರಿದ್ವಿ. ಸೇರಿದಾಗ ಚಾಕುಗಳು ನಾವು ನೋಡಿಲ್ಲ, ಎಲ್ಲ ಕೂತ್ಕೊಂಡ್ರೆ ಎಲ್ಲ ಮಾತಾಡ್ತಾ ಇದ್ರು.
ಮಾತಾಡ್ತಾ ಇದ್ರು. ಆಮೇಲೆ ಮಾತಾಡ್ತಾ ಮಾತಾಡ್ತಾ ಸಡನ್ ಆಗಿ ಅದೇನಾಯ್ತು ಏನೋ, ಚಾಕುಗಳು ಎಲ್ಲಿಂದ ಎತ್ತಿದ್ರು ಹೊಟ್ಟೆಯೊಳಗೆ ಇರೋದು ನಮ್ಗೆ ಗೊತ್ತಿಲ್ಲ. ಚಕ್ ಅಂತ ಎತ್ತಿದ್ದೆ ಈ ಚಾಕುಗಳಿಗೆ ಹಾಕ್ಬಿಟ್ರು. ಈಗ ತೀರೋಗಿರೋ ಚಾಕುನ್ಗ ಒಂದು ಅರ್ಧಡಿ ಅರ್ಧ ಅರ್ಧ ಅಡಿ ಚಾಕುಗಳು ಹೊಟ್ಟೆ ಒಳಗೆ ಹೋಗ್ಬಿಟ್ಟದೆ. ಅಲ್ಲಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆನೆ ಹಾಸ್ಪಿಟ್ಲ್ಗೆ ಬಂದಿದ್ದಷ್ಟೇ ತೀರೋದ್ರು ಹುಡುಗರು. ಇನ್ನೊಬ್ಬ ಹುಡುಗ ಸೀರಿಯಸ್ ನೋಡಿ, ನ್ಯಾಯಸ್ಥರು ಚಕ್ ಅಂತ ಕಿತ್ಕೊಂಡ್ರು ಆ ಹುಡುಗನ ಹತ್ರ. ಇದು ಇದು ಎಲ್ಲಿಂದ ಆಂಧ್ರದಿಂದ ಬಂತು, ಎಲ್ಲಿ ಬಂತು, ನಮ್ಮ ಕರ್ನಾಟಕದ ಸಿಕ್ಕಲ್ಲ. ಒಂದು ಕೆ ಜಿ ಬರುತ್ತೆ ತೂಕ, ಯಾರನ್ನು ತೂಕಿದ್ರೆ ಒಂದು ಕೆ ಜಿ ತೂಕ ಬರುತ್ತೆ ಇದು ತೂಕಿದ್ರೆ.
ಕೆಳಗೆ ಹಾಕ್ಬೇಕು, ಕೆಳಗೆ
ಅಲ್ಲಿ ಕಿತ್ಕೊಂಡಿದ್ದು ನ್ಯಾಯಸ್ಥರೆಲ್ಲ ಸೇರಿ ನಾವು.
ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡಿ,
ಚಾ ರಕ್ತ ಇಲ್ಲಿ ಗಂಟ ಹೋಗಿದೆ. ಈಗ ಸತ್ತಿರೋನಿಗೆ ಇಲ್ಲಿ ಗಂಟ ಹೋಗಿದೆ ಇದು ಚಾಕು.
ಓಪನ್ ಓಪನ್ ಮಾಡಿ.
ಇದು ಪೊಲೀಸವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬೇಕೀಗ, ಇನ್ನೂ ಕೊಟ್ಟಿಲ್ಲ, ಬರ್ಲಿ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ಅವರು.
ನಾವು ಎತ್ತಾಕ ಹೋಗಿ
ನೋಡಿ ಇಲ್ಲಿ ಗಂಟ ಹೋಗಿದೆ ಚಾಕು. ಈ ಚಾಕುಗಳು ಎಲ್ಲಿಂದ ತಂದ್ರು ಏನ್ ತಂದ್ರು ನಮ್ಗೆ ಯಾರು ನ್ಯಾಯಸ್ಥರಿಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಬಾಕಿ ಜನ ನಾಲ್ಕು ಮಾತು ಹೇಳಿ.
ಆಮೇಲೆ ಆಮೇಲೆ ಮತ್ತೆ ಏನು ಸರ್?
ರಾಗನ್.
ಸರ್
ಆ ಅಲ್ಲಿಂದ ತಕ್ಷಣ ಒಂದೇ ಸೆಕೆಂಡಲ್ಲಿ ಆಗಿದ್ದು ನ್ಯಾಯಸ್ಥರು ಎಲ್ಲ ಗಾಬರಿ ಆಗ್ಬಿಟ್ರು.
ನಿಮ್ಮ ಮುಂದೆನೇ ಆಯ್ತು.
ನ್ಯಾಯಸ್ಥರು ಆ ಕಡೆ ಈ ಕಡೆ ತಳ್ಳಾಡೋಷ್ಟು ಚಾಕುಗಳ ಹೊಟ್ಟೆಗಳಾಗ ಚಿಮ್ತಾ ಇದೆ ರಕ್ತಗಳು. ಹುಡುಗರನ್ನ ಹಾಕೊಂಡು ಇಬ್ಬರನ್ನ ಬಂದ್ವಿ, ಬರೋಷ್ಟೊತ್ತಿಗೆ ಇಲ್ಲಿ ತೀರೋದು. ಒಬ್ನು ಹೋಗ್ಬಿಟ್ಟ, ಇನ್ನೊಬ್ಬ ಸೀರಿಯಸ್ ಅಂತ ಇದು ಮೆಡಿಕಲ್ ಕಾಲೇಜ್ಗೆ ಹಾಕೊಂಡು ಹೋದ್ರು.
ಓಕೆ ಓಕೆ
ಈಗ ಈಗ ಒಂದು ಒನ್ ಒಂದು ನಲ್ವತ್ತು ನಿಮಿಷ ಆಗಿದೆ ಇದೆಲ್ಲ ಆಗಿ.
ಹಾಂ, ಈ ಚಾಕು ಯಾರ ಹತ್ರ ಇದೆ ಸರ್? ಯಾರ ಹತ್ರ ಇದ್ದಿದ್ದು?
ಚಾಕು ನ್ಯಾಯಸ್ಥರು ನಾವು ಕಿತ್ಕೊಂಡ್ಬಿಟ್ಟಿದ್ದು, ವಜೀರ್ ಬೈ ಕಿತ್ಕೊಂಡ್ಬಿಟ್ಟ ಒಬ್ಬ ಹುಡುಗನ ಹತ್ರ, ಅವ್ನು ಹೊಡೆದ ಹೊಡೆದ ಹತ್ರ, ಅವ್ರ ಮಕ್ಳ ಹತ್ರ.
ಅವ್ರ ಹೆಸ್ರು ಗೊತ್ತಾ ನಿಮಗೆ? ಅವ್ರ ಹೆಸ್ರು,
ಅವ್ನ ಹುಡುಗನ ಹೆಸ್ರು ಏನ್ ಬೈ? ಚಾಕು ಹೊಡೆದ ಏನ್ರ?
ಅನಿಲು ಪ್ರಮೋದ್ ಅವನು
ಅನುವಲು ಪ್ರಮೋದ್, ಆಮೇಲೆ ಮಾದೇವಪ್ಪನ
ಅವ್ರದ್ದು ಯಾವ ಊರು?
ಅದೇ ಟೇಕಲ್ಲೇ ಅವಂದು.
ಟೇಕಲ್ಲೇನಾ ಇಬ್ಬರದು?
ಬೆಳಗ್ಗೆ ಮಾತಾಡ್ಕೊಳ್ಳೋಣ, ಈಗೆಲ್ಲ ಹುಡುಗರು ಕುಡ್ದಿರ್ತಾರೆ ಅಂತೇಳಿ ಬೆಳಗ್ಗೆ ನ್ಯಾಯಕ್ಕೆ ಇಟ್ಕೊಂಡ್ರೆ ಇವತ್ತು ಮಧ್ಯಾಹ್ನ ನ್ಯಾಯ ಫಿಕ್ಸ್ ಆಯಿತು.
ಸರ್ ನ್ಯಾಯ ಹಲೋ ಹಲೋ ಯಾರು
ಹೊಸ ಗ್ರಾಮ ಪಂಚಾಯತಿ ಮುಂದೆ ಅಶ್ವತ್ಥ ಕಟ್ಟೆ ಮೇಲೆ ಕೂತ್ಕೊಂಡಿದ್ದು ತಕ್ಷಣನೇ ಸರ್ ಅವನು ಎಲ್ಲ ನಿಂತ್ಕೊಂಡು ಹಿಂಗೆ ಇದ್ರಿ, ಹಂಗೆ ಎರಡೇ ನಿಮಿಷ ಅವರಪ್ಪ ಕರೆಸ್ದ, ಅವನು ಆಗ್ಬಿಟ್ಟ ಸರ್.
ಏ ಚೆನ್ನಾಗಿ ಇಲ್ಲಿ ಇದ್ದ ಇದು ನಾವು ಮೀಡಿಯಾದವ್ರು
ಅಷ್ಟೊತ್ತಿಗೆ ತುಂಬ ನೋವಾಗ್ತದೆ.
ಸರ್ ಸರ್
ಆಮೇಲೆ ಇರೋ ಆಮೇಲೆ ಸರ್ ಅವು ಆ ಹುಡುಗರು ಅವ್ರ ತಾಯಿ ಅವ್ರ ತಂದೆ ಕ್ರಿಮಿನಲ್ ಆಕ್ಟಿವಿಟೀಸ್ ಜಾಸ್ತಿ ಇದ್ದಾರೆ ನಮ್ಮೂರಲ್ಲಿ, ಜಾಸ್ತಿ ಕ್ರಿಮಿನಲ್, ಪಾಪ ಭಯಭೀತರಾಗಿದ್ದಾರೆ ಅಲ್ಲಿ ಜನ ಎಲ್ಲ, ನಮ್ಮೂರಲ್ಲೆಲ್ಲ ಭಯಭೀತರಾಗಿದ್ದಾರೆ.
ಪಾಪ ಒಂದೂವರೆಗೆ ಮುಂಚೆ ಇದ್ನು ಅವರು. ನಮ್ಮೂರು ನಮ್ಮೂರೆಲ್ಲ ಸ್ವಂತ ಊರು ಬಂದು
ಹ್ಮ್ ಕೇಳಪ್ಪ.
ಸ್ವಂತ ಊರು ಬಂದು ಹದಿನೈದು ವರ್ಷ ಆಗಿದೆ ಅವರು.
ನಾವು ಚಿಕ್ಕ ಮಕ್ಕಳಿಂದ ಇಂಥ ಘಟನೆ ನಡೆದಿಲ್ಲ, ನಡೆಯೋದು ಇಲ್ಲ. ಇವತ್ತೇನಾಯ್ತು ಅಂದ್ರೆ ಫಸ್ಟ್ವಾಗಿ ರಾತ್ರಿ ನಡೀತು ಸಣ್ಣ ಪುಣ್ಣ ಗಲಾಟೆ ಆಯ್ತು. ಎಲ್ಲ ನಮ್ಮ ದೊಡ್ಡವರು ಚಿಕ್ಕವರು ನಮ್ಮ ಗ್ರಾಮಸ್ಥರು ಎಲ್ಲ ಒಂದು ಐವತ್ತರಿಂದ ಒಂದು ಅರವತ್ತು ಜನ ಒಂದು ಮರ ಕೆಳಗೆ ಅವರು ಹಳೆ ಕಲ್ತರ ರೊಚ್ಚ ರೊಚ್ಚ ಮೇಲೆ ಕುತ್ಕೊಂಡು ನ್ಯಾಯ ಮಾಡ್ತಾ ಇದ್ರೆ ಹಿಂಗೆ ಹುಡುಗರು ಹಿಂಗೆ ತಳ್ಳಾಡ್ಕೊಂಡಿದ್ರು. ಇವರು ಈ ಹೊಟ್ಟೆಯಲ್ಲಿ ಚೂರಿ ಚೂರಿ ಇಲ್ಲಿ ಮಡ್ಕೊಂಡು ತಗೊಂಬಂದು ಕುಚ್ಚಿರೋದು ದಯವಿಟ್ಟು ನಮ್ಗೆ ಗೊತ್ತೇ ಇಲ್ಲ.
ಅಷ್ಟು ಜನ ಮುಂದ್ಗಡೆ
ತಲೆ ಬಗ್ಸ್ಬೇಕು ಬಿಡಿ ಗ್ರಾಮನ
ಪಬ್ಲಿಕ್ ಅಲ್ಲಿ ಸರ್,
ಸರ್
ಓಪನ್ ಮಾಡಿ.
ಪಬ್ಲಿಕ್ ಅಲ್ಲಿ ಅಶ್ವಥ್ ಕಟ್ಟೆ
ಪಬ್ಲಿಕ್ ಅಲ್ಲೇ ಐವತ್ತು ಜನ ಮುಂದೆ ನ್ಯಾಯದಲ್ಲೇ,
ಎಲ್ಲ ಸರ್
ಮುಂದೆ ಸರ್,
ಹಾಂ,
ಎಲ್ಲ ಫಿಲಮಲ್ಲಿ ಸರ್ ಎಲ್ಲ ಫಿಲಮಲ್ಲಿ ಮಾಡ್ತಾರೆ.
ಅಶ್ವತ್ಥ ಕಟ್ಟೆ ನ್ಯಾಯದಲ್ಲೇ.
ಇದು ರಿಯಲ್ ಶೋ ಆಗೈತೆ, ಇದು ರಿಯಲ್
ಇದು ರಿಯಲ್ ಇಂಥವ್ರಿಗೆ ನೇಣು
ಸರ್ ಪಬ್ಲಿಕ್ ಅಲ್ಲೇ ಹೊಡೆದಿದ್ದು
ಮ್ಯಾಟ್ನಿ ಶೋ ಆಗೈತೆ,
ಹಾಕ್ಬೇಕು ಅವ್ರ ಫ್ಯಾಮಿಲಿಗೆ.
ಸರ್, ಅವ್ರಾರು
ಇದು ಇದು ರಿಯಲ್
ಅವ್ರ
ಹೊಡೆದಿಲ್ಲ ಸರ್.
ಶೋ ಆಗದೆ
ತಾಯಿ ಹೇಳ್ತಾಳೆ ಕುಚ್ಚಿರೋ ಕುಚ್ಚಿರೋ ಅಂತಾಳೆ.
ನ್ಯಾಯದಲ್ಲಿ ಕೂತ್ಕೊಂಡಿದ್ದೀರಿ ನಾವು, ತಾಯಿ ಹೇಳೋದು, ಸೊಸೆ ಹೇಳೋದು, ತಾ ತಂದೆ ಹೇಳೋದು ಸರ್.
ಇಡೀ ಕರ್ನಾಟಕ ರಾಜ್ಯದಲ್ಲಿ ಏನ್ ಸರ್ ಇಂಥವ್ರು ಎಲ್ಲಿ ಸಿಕ್ಕಲ್ಲ.
ಅಶ್ವಥ್ ಕಟ್ಟೆ ಮೇಲೆ ನಾವು ನ್ಯಾಯಸ್ಥರು
ಅಲ್ಲ ಸರ್, ಒಂದೇ ಸರಿ ಕುಚ್ಬಿಟ್ರೆ ಅವ್ನು ಹಿಡ್ಕೊಂಡಿದ್ದೆ, ಬ್ಲಡ್ ಹಿಂಗೆ ಬರ್ತೈತೆ. ಅವ್ನು ಹಿಡ್ಕೊಂಡು ಅದ ನಾವು ನೋಡಿ ಹಿಡಿಯೋದ
ಸರ್. ಸರ್ ಅಶ್ವಥ್ ಕಟ್ಟೆ ಮೇಲ್ಗಡೆ ಹುಡುಗರು ಕೆಳಗಡೆ ನಿಂತ್ಕೊಂಡಿದ್ರು. ಅಶ್ವಥ್ ಕಟ್ಟೆ ಮೇಲ್ಗಡೆ ನಾವೆಲ್ಲ ನ್ಯಾಯ ಸ್ಪಾಟಲ್ಲಿ ನೋಡಿ ನಾವು ಹಿಡ್ಕೊಳೋ ಪರಿಸ್ಥಿತಿನಲ್ಲಿ ಆಗ್ಲಿಲ್ಲ.
ನೋಡಿ ಇಲ್ಲಿ ಬ್ಲಡ್ ನೋಡಿ.
ಇವ್ರು ಹುಡುಗರು ಕೆಳಗಡೆ, ನಾವು ಮೇಲೆ, ನಾವು ಇಳಿದು ಬಂದು ಹಿಡು ಹುಡುಗನ್ಗೆ ಹಾಕಿದ್ಮೇಲೆ ರಕ್ತ ಹಂಗೆ ಚಿಮ್ತಲ್ವಾ, ಹಾಸ್ಪಿಟ್ಲ್ ಸೇರ್ಸೋಣ, ಮಗುನ ಪ್ರಾಣ ಉಳ್ಸೋಣ ಅಂತೇಳಿ ನಾವು.
ಸರ್, ಏನೋ ಬಂದು ಪಕ್ಕ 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 ಬಂದ್ರಲ್ಲ, ಏನೋ ಮಾತಾಡ್ಕೊಂತಾರೆ. ನಾವು ಏನೋ ತಾಯಿ ಮಕ್ಕಳು ಅಂತ ನಾವು ಇದ್ದೀವಿ. ನಾವು ಅಶ್ವತ್ಥ ಕಟ್ಟೆ ಮೇಲೆ ಇದ್ದಿದ್ದು, ಹುಡುಗರೆಲ್ಲ ಕೆಳಗಡೆ ಕೂತಿದ್ರು. ಪಕ್ಕ ಪಕ್ಕ ಇದ್ರಲ್ಲ ಆಗ್ಬಿಟ್ಟ ಸರ್, ಇಷ್ಟೇ ಆಗಿದ್ದು. ನಾವು ಮಗುನ ಪ್ರಾಣ ಉಳ್ಸೋಣ ಅಂತ ಹೇಳ್ಬಿಟ್ಟು ಕಾರಲ್ಲಿ ಹಾಕೊಂಬಂದ್ರಿ. ಆ ಕಡೆ ನಮ್ಗೆ ಗಮನ ಇಲ್ಲ, ನಮ್ಗೆ ಗಮನ ಇದ್ದಿದ್ದು ಈ ಕಡೆ. ಪೊಲೀಸ್ ಇಲಾಖೆ ಸ್ವಲ್ಪ ಸೀರಿಯಸ್.
ಕೆರೆಯಲ್ಲಿ ಈಶ್ವರನ ಕೆರೆ ಅಂತ ಇದೆ ಟೇಕಲಲ್ಲಿ. ಅದು ಕೆರೆಯಲ್ಲಿ ಮೀನು ಹಿಡೋ ಸಂದರ್ಭದಲ್ಲಿ ನಿನ್ನೆ ರಾತ್ರಿ ಈ ರಾಜಪ್ಪ ಮತ್ತು ಅವ್ರ ಮಕ್ಕಳು ಮತ್ತು ಒಬ್ಬರು ಲೋಕೇಶ್ ಅಂತೇಳಿ ಇವ್ರ ಮಧ್ಯೆ ಸ್ವಲ್ಪ ನೀರು ಯಾರು ಹಿಡಿಬೇಕು ಹಿಡಿಬಾರ್ದು ಅನ್ನೋ ಬಗ್ಗೆ ಗಲಾಟೆ ಮಾಡ್ಕೊಂಡ್ರಂತೆ. ಆ ಗಲಾಟೆ ಮಾಡ್ಕೊಂಡ ತಕ್ಷಣ ಊರವರೆಲ್ಲ ಬಂದ್ಬಿಟ್ಟು ಇಷ್ಟೊತ್ತು ಗಲಾಟೆ ಮಾಡೋದು ಬೇಡ, ಬೆಳಗ್ಗೆ ನಾವೇ ಪಂಚಾಯತಿ ಮಾಡೋಣ ಅಂತ ಹೇಳಿ ಅವ್ರಿಗೆ ಕಳಿಸಿದ್ದಾರೆ. ನಿನ್ನೆ ಪೊಲೀಸರು ಸಹ ಒನ್ not to ಕಾಲ್ ಬಂದ ಮೇಲೆ ಇದು ಕ್ಷುಲ್ಲಕ ಕಾರಣ ಇದೆ, ಹಾಗಾಗಿ ಗ್ರಾಮದಲ್ಲಿ ಗಲಾಟೆ ಮಾಡ್ಕೋಬಾರ್ದು ಅಂತ ಎರಡೂ ಪಾರ್ಟಿಯವ್ರಿಗೆ ಹೇಳಿ ಕಳಿಸಿದ್ದಾರೆ. ಇವತ್ತು ಯಾರು ಈ ರಾಜಪ್ಪ ಅಂತಿದ್ದಾರೆ ಅವರು, ಇಲ್ಲಣ್ಣ ನೀವು ದೊಡ್ಡವರೆಲ್ಲ ಹೆಂಗೆ ಹೇಳಿದ್ರೆ ಹಂಗೆ ನಡೆಸ್ತೀವಿ, ಒಂದು ಪಂಚಾಯತಿ ಮಾಡಿಸಿ ಅಂತ ಅವರೇ ಕೇಳ್ಕೊಂಡಾಗ ಅಲ್ಲಿ ಗ್ರಾಮಸ್ಥನ ಎಲ್ಲ ಹಿರಿಯರು ಸೇರಿಕೊಂಡು ಆಯಿತು, ಮಧ್ಯಾಹ್ನದ ಮೇಲೆ ಊಟ ಮಾಡಿದ್ಮೇಲೆಲ್ಲ ಸೇರೋಣ ಅಂತ ಹೇಳಿದರು. ಅದಕ್ಕೆ ಈಗ ಈ ಲೋಕೇಶು ಮತ್ತು ಅವರು ಮತ್ತು ಈ ರಾಜಪ್ಪ ಮತ್ತು ಈ ಮಕ್ಕಳು ಯಾರಿದ್ದಾರೆ ಎಲ್ಲರೂ ಪಂಚಾಯತಿ ಸೇರಿರುವಾಗ ಏಕಾಏಕಿ ರಾಜಪ್ಪ ಮತ್ತು ಅವರಿಬ್ಬರು ಮಕ್ಕಳು ಈ ಪಂಚಾಯತಿನಲ್ಲಿ ಎಲ್ಲರ ಸಮಕ್ಷಮದಲ್ಲಿ ಈ ಲೋಕೇಶ್ ರಾತ್ರಿ ಏನು ಗಲಾಟೆ ಮಾಡ್ತಾ ಲೋಕೇಶ್ಗೆ ಚಾಕುವಿಂದ ಚುಚ್ಚಿದ್ದಾರೆ. ಮತ್ತು ಪಕ್ಕದಲ್ಲಿದ್ದಂಥ ಇನ್ನೊಂದು ವ್ಯಕ್ತಿ ಮೇಲೂ ಸಹ ಚಾಕು ಚಾಕುವಿಂದ ಚುಚ್ಚೋದಕ್ಕೆ ಪ್ರಯತ್ನ ಮಾಡಿ ಅವ್ರಿಗೂ ಸಹ ಸ್ವಲ್ಪ ಗಾಯಗಳಾಗಿದೆ. ಸೊ ಸಾರ್ವಜನಿಕರು ಅವ್ರು ಹಿಡಿಯೋಕ್ಕೆ ಹೋದಾಗ ಅವರು ಏನು ರಾಜಪ್ಪನವರು ಸಹ ಒಂದು ಚಾಕು ತಂದಿದ್ರು, ಅದನ್ನೆಲ್ಲ ಸಾರ್ವಜನಿಕರು ಕಿತ್ಕೊಂಡಿದ್ದಾರೆ. ಬಟ್ ಇವರು ಅವ್ರ ಕೈಯಲ್ಲಿರುವಂಥ ಆಯುಧಗಳು ನೋಡಿ ಜನನು ಯಾರು ಗಾಯಾಳುಗಳಾಗಿದ್ರು ರಕ್ತ ಮುಖದಲ್ಲಿ ಅವ್ರನ್ನ ರಕ್ಷಣೆ ಮಾಡೋ ಉದ್ದೇಶದಿಂದ ಅವ್ರನ್ನ ಹಾಸ್ಪಿಟ್ಲಿಗೆ ತಂದಿರ್ತಾರೆ. ಅಷ್ಟರಲ್ಲಿ ಇವರು ಎಲ್ಲ ಆರೋಪಿಗಳು ಓಡೋಗಿದ್ದಾರೆ. ಸೊ ಇವರು ಗ್ರಾಮದಲ್ಲಿ ಈಗ ಎಲ್ಲರೂ ಸಹ ಮಧ್ಯೆ ಇದು ನಡೆದಿದೆ. ಮತ್ತು ಈ ಆಚೆಯಿಂದ ಇವರು ರಿಲೇಟಿವ್ಸ್ ಯಾರಿದ್ದಾರೆ, ರಾಜಪ್ಪ ರಿಲೇಟಿವ್ಸು ಬೇರೆ ಈ ಆಂಧ್ರ ಪ್ರದೇಶ ಮತ್ತು ತಮಿಳ್ನಾಡು ಕಡೆಯಿಂದ ಅವರು ನೆಂಟರು ಯಾರೋ ಬರ್ತಿರೋ ಅಂತಲೂ ಒಂದು ಮಾಹಿತಿ ಇದೆ. ಈಗಾಗಲೇ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಮತ್ತು ಇನ್ಸ್ಪೆಕ್ಟರ್ ತಂಡಗಳು ಫಾರ್ಮ್ ಆಗಿದೆ. ಸೊ ಗ್ರಾಮದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡೋದಕ್ಕೆ ಆಲ್ರೆಡಿ ರಕ್ಷಣಾ ವ್ಯವಸ್ಥೆ ವ್ಯವಸ್ಥೆ ಏರ್ಪಾಡು ಮಾಡಿದ್ವಿ. ಆರೋಪಿಗಳನ್ನ ನಾವು ಶೀಘ್ರದಲ್ಲೇ ಬಂಧನೆ ಮಾಡಿದ್ವಿ.
ಸರಿ, ರಾಜಪ್ಪ ಮತ್ತು ಅವರ ವೈಫ್ ಜಯಮ್ಮ ಅವರೆಲ್ಲ ಗಾಂಜಾ ಮಾರೋದು ಮತ್ತು ಇಲ್ಲಿ ಲೋಕಲ್ ಡ್ರಿಂಕ್ಸ್ ಎಲ್ಲ ಮಾರೋದು ಎಲ್ಲ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ ಅಂತ.
ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇದೆ. ಈ ಹಿಂದೆ ಅವ್ರ ಮೇಲೆ ಯಾರು ಈ ಮಕ್ಕಳ ಮೇಲೆ ಒಂದು ಕೇಸ್ ಆಗಿತ್ತು. ಹಾಗಾಗಿ ಅವ್ರ ಮೇಲೆ ಸೆಕ್ಯೂರಿಟಿ ಕೇಸಸ್ಸು, ಗಾಂಜಾ ಕೇಸಸ್ಸು ಹಾಕಿದ್ರು. ಅದಾದ ನಂತರ ಅವರೆಲ್ಲ ಬಿಟ್ಟಿದ್ರು. ಮತ್ತು ಈ ಗ್ಯಾರೆ ಕೆಲಸ ಮತ್ತು ಕಲ್ಲು ಹೊಡೆಯುವಂಥ ಒಂದು ಕೆಲಸಗಳೆಲ್ಲ ಮಾಡ್ತಾರಂತ ಮಾಹಿತಿ ಇದೆ. ಅದು ಬಿಟ್ಟು ಸಹ ಗ್ರಾಮದಲ್ಲಿ ಇವ್ರ ಮೇಲೆ ಆ, ಒಂದು ಇವರು ಬೇರೆ ಯಾವುದೋ ಊರಿಂದ ಬಂದು ಇಲ್ಲಿ ನೆಲೆಸಿದ್ದಾರೆ. ಇಲ್ಲಿ ಆ, ಸರ್ಕಾರಿ ಗ ಮನೆಯೂ ಕ್ವಾರ್ಟರ್ಸು, ಹಳೆ ಕ್ವಾರ್ಟರ್ಸಲ್ಲಿದ್ದರು, ಈಗ ಸರ್ಕಾರಿ ಮನೆಯಲ್ಲಿ ಇದ್ದರೂ ಸಹ ಇವರು ಬೇಸಿಕಲಿ ಟ್ರಬಲ್ಸಮ್ ಫ್ಯಾಮಿಲಿ ಥರ ಇದೆ.
ಕ್ವಾರ್ಟರ್ಸ್.
ಅವರಿಗೆ ಸಾಕಷ್ಟು ಗ್ರಾಮದ ಹಿರಿಯಸ್ಥರಾಗಲಿ ಪೊಲೀಸವರಾಗಲಿ ಮೇಲಿಂದ ಮೇಲೆ ಎಚ್ಚರಿಕೆಗಳು ಕೊಡ್ತಾ ಇದ್ರು ಸಹ ಅವರು ಸ್ವಭಾವ ಆ ಥರ ಇದೆ ಅಂತ ನಮಗೆ ಗೊತ್ತಾಗ್ತಾ ಇದೆ.